ಬೆಂಗಳೂರಿನ ಬಗಲಗುಂಟೆಯ ಕಾರ್ಮಿಕ ಇಲಾಖೆ ತರಬೇತಿ ಸಂಸ್ಥೆಯ ಉಪವಿಭಾಗ ಐದು ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಕಾರ್ಮಿಕ ಅಧಿಕಾರಿ ಶಾಮರಾವ್ ಲಂಚದ ಹಣ ಸ್ವೀಕರಿಸುವ ವೇಳೆ ಲೋಕಾಯುಕ್ತ ಅಧಿಕಾರಿಗಳ ಬಲೆಗೆ ಸಿಕ್ಕಿಬಿದ್ದಿದ್ದಾರೆ. ಮಾಹಿತಿಯ ಪ್ರಕಾರ ಶಾಮರಾವ್ ಅವರು ಇಲಾಖೆಯಲ್ಲಿನ ಕೆಲಸವನ್ನ ಮುಗಿಸಿಕೊಡುವ ನೆಪದಲ್ಲಿ ಕಾರ್ಮಿಕರೊಬ್ಬರಿಂದ ಹತ್ತು ಸಾವಿರ ರೂಪಾಯಿ ಲಂಚವನ್ನ ಬೇಡಿಕೆ ಇಟ್ಟಿದ್ದರು. ಸಂಬಂಧಿತ ವ್ಯಕ್ತಿ ಈ ಬಗ್ಗೆ ತೀವ್ರ ಅಸಮಾಧಾನಗೊಂಡು ಲೋಕಾಯುಕ್ತ ಕಚೇರಿಗೆ ನೇರವಾಗಿ ದೂರು ಸಲ್ಲಿಸಿದರು. ದೂರಿನ ಆಧಾರದ ಮೇಲೆ ಲೋಕಾಯುಕ್ತ ತಂಡವು ಖಚಿತ ಮಾಹಿತಿಯನ್ನ ಸಂಗ್ರಹಿಸಿ ಬಲೆ ಬಿತ್ತು. Lokayukta S P Shivaprakash Devaraj, D Y S P Vasanth C ಹಾಗೂ ಇನ್ಸ್ಪೆಕ್ಟರ್ ಶ್ರೀಕಾಂತ್ ಅವರ ನೇತೃತ್ವದ ತಂಡವು ಉಪವಿಭಾಗ ಐದು ಕಚೇರಿಗೆ ದಾಳಿ ನಡೆಸಿತು. ಇದೇ ವೇಳೆ ಶಾಮರಾವ್ ಅವರು ದೂರುದಾರರಿಂದ ಲಂಚದ ಹಣ ಸ್ವೀಕರಿಸುತ್ತಿದ್ದ ಸಂದರ್ಭದಲ್ಲಿ ಬಲೆಗೆ ಬಿದ್ದರು. ಲಂಚದ ಹಣವನ್ನ ವಶಪಡಿಸಿಕೊಂಡ ಬಳಿಕ ಅಧಿಕಾರಿಗಳು ಶಾಮರಾವ್ ಅವರನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ಘಟನೆ ಹಿನ್ನೆಲೆಯಲ್ಲಿ ಇಲಾಖೆಯೊಳಗೆ ಭಾರೀ ಚರ್ಚೆ ಜೋರಾಗಿದೆ. ಸಾಮಾನ್ಯ ಕಾರ್ಮಿಕರ ಹಕ್ಕು ಹಿತ ಕಾಯಬೇಕಾದ ಅಧಿಕಾರಿಯೇ ಲಂಚದ ಅವಲಂಬನೆ ಮಾಡಿರುವುದು ಕಾರ್ಮಿಕ ವಲಯದಲ್ಲಿ ಅಸಮಾಧಾನ ಹುಟ್ಟಿಸಿದೆ. ಪ್ರಸ್ತುತ ಪ್ರಕರಣ ದಾಖಲಿಸಿಕೊಂಡಿರುವ ಲೋಕಾಯುಕ್ತ ಇಲಾಖೆ ಶಾಮರಾವ್ ವಿರುದ್ಧ ಲಂಚ ವಿರೋಧಿ ಕಾಯ್ದೆಯಡಿ ಮುಂದಿನ ತನಿಖೆ ನಡೆಸುತ್ತಿದೆ.
ಕಾಣಿಸ್ತಾನೆ ಇಲ್ಲ. ಇಲ್ಲಿ ಇನ್ನೊಂದು ಹಾಕಿದ್ರಾ?
ಅದರಲ್ಲೂ ಇತ್ತು ಒಂದು.